ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Namma Odu YouTube channel. ಇವತ್ತಿನ ವಿಷಯ ಕನ್ನಡದಲ್ಲಿ ಪ್ರಮುಖವಾಗಿ ಬರುವಂತಹ ದ್ವಿರುಕ್ತಿಗಳ ಬಗ್ಗೆ ನಾವು ನೋಡೋಣ. ಹಾಗಾದರೆ ದ್ವಿರುಕ್ತಿ ಅಂದರೆ ಏನು? ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಸಲ ನಾವೇನಾದರೂ ಪ್ರಯೋಗ ಮಾಡಿದ್ರೆ ಅಂತಹ ಪದಗಳನ್ನೇ ನಾವು ದ್ವಿರುಕ್ತಿ ಅಂತ ಕರೆಯಲಾಗುತ್ತೆ. ಉದಾಹರಣೆಯನ್ನು ನೋಡೋದಾದರೆ ಹೌದು ಹೌದು, ನೀಚ ನೀಚ, ಹೆಚ್ಚು ಹೆಚ್ಚು, ಪರಿ ಪರಿ, ಬನ್ನಿ ಬನ್ನಿ, ಅಬ್ಬಬ್ಬ ಅಬ್ಬ ಅಬ್ಬ, ಬೇಡ ಬೇಡ, ಓಡು ಓಡು, ಇದಿಷ್ಟು ಕೂಡ ದ್ವಿರುಕ್ತಿಗೆ ಉದಾಹರಣೆ ಆಗಿರುವಂಥದ್ದನ್ನು ನಾವು ನೋಡ್ತೇವೆ. ಇದಲ್ಲದೆ ದ್ವಿರುಕ್ತಿಯಲ್ಲಿ ಕೆಲವು ವಿಶೇಷವಾದ ರೂಪಗಳನ್ನು ಕೂಡ ನಾವು ನೋಡಲಾಗುತ್ತೆ. ಅಂತಹ ದ್ವಿರುಕ್ತಿಗಳು ಯಾವುದು ಅಂತ ಅಂದರೆ ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು, ತುದಿ ಪ್ಲಸ್ ತುದಿ ತುತ್ತ ತುದಿ, ಕೊನೆಗೆ ಪ್ಲಸ್ ಕೊನೆಗೆ ಕೊನೆ ಕೊನೆಗೆ, ಹಾಸ ಪ್ಲಸ್ ಆಸ ಅಟ್ಟಹಾಸ, ಕುಸಿದು ಪ್ಲಸ್ ಕುಸಿದು ಕುಸಿ ಕುಸಿದು, ಹಸಿರು ಪ್ಲಸ್ ಹಸಿರು ಹಚ್ಚ ಹಸಿರು, ಬಡಿ ಪ್ಲಸ್ ಬಡಿ ಬಗ್ಗು ಬಡಿ, ಮಧ್ಯಾಹ್ನ ಪ್ಲಸ್ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ, ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ. ಇದಿಷ್ಟು ಕೂಡ ದ್ವಿರುಕ್ತಿಯಲ್ಲಿ ಬರುವಂತಹ ಒಂದು ವಿಶೇಷವಾದ ರೂಪಗಳಾಗಿವೆ. ಇನ್ನು ಕೊನೆಯದಾಗಿ ನಾವು ನೋಡೋದಾದರೆ ಕೆಲವು ಪದಗಳು ದ್ವಿರುಕ್ತಿಯಂತೆ ತೋರುತ್ತೆ, ಆದರೆ ಅವು ದ್ವಿರುಕ್ತಿಗಳಾಗಿರೋದಿಲ್ಲ. ಅಂತಹ ಪದಗಳು ಯಾವುವು ಅಂತ ಹೇಳೋದಾದರೆ ಮೊದಲನೇದಾಗಿ ಅದು ಸರಸರ, ಎರಡನೇದು ಗಳ ಗಳ, ಮೂರನೆಯದು ಜಳ ಜಳ, ನಾಲ್ಕನೆಯದು ತಳತಳ ಆಗಿರೋದನ್ನು ನಾವು ನೋಡ್ತೇವೆ. ಇದಲ್ಲದೆ ಈಗ ಹೇಳಿದಂತಹ ಪದಗಳೇನಿದೆ, ಸರಸರ, ಗಳಗಳ, ಜಳಜಳ, ತಳತಳ, ಇದಿಷ್ಟು ಪದಗಳು ದ್ವಿರುಕ್ತಿಯಲ್ಲ. ಇವುಗಳೆಲ್ಲ ಅನುಕರಣ ಅವ್ಯಯಗಳಾಗಿರುತ್ತೆ. ಇದನ್ನು ನೀವು ನೋಡ್ಕೋಬೇಕಾಗುತ್ತೆ. ಇದಿಷ್ಟು ಕೂಡ ದ್ವಿರುಕ್ತಿಯಲ್ಲಿ ಪ್ರಮುಖವಾದ ಒಂದು ವಿಷಯವಾಗಿರೋದನ್ನು ನಾವು ನೋಡ್ತೇವೆ. ಈ ಕ್ಲಾಸ್ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Thank you.